ಆ ದೃಷ್ಟಿಯಿಂದ ಇದು ಸಾಮಾಜಿಕವಾಗಿ ಬಯಲಾಟದಲ್ಲಿ ತುಂಬ ಸಮಸ್ಯೆಗಳಿವೆ ಅಂತ ಹೇಳಿ ನಾನು ಯೋಚಿಸ್ತೇನೆ. ಆದರೆ ಎರಡು ಅತ್ಯುತ್ತಮವಾದ ಸಾಧ್ಯತೆಗಳು ಕಲ್ಚರಲಿ ಇದರಲ್ಲಿ ಇವೆ. ಅದರಲ್ಲಿ ಒಂದು ದ್ವಿಭಾಷಿಕ ಪದ್ಯಗಳು, ಅದರಲ್ಲೂ ನಮ್ಮ ಬಳ್ಳಾರಿ ಜಿಲ್ಲೆಯ ಬಯಲಾಟಗಳಿಗೆ ಸಂಬಂಧಿಸಿದ ಹಾಗೆ ತನ್ನ ದುಃಖವನ್ನು ಕೃಷ್ಣನ ಜೊತೆಗೆ ಅವಳು ಕೃಷ್ಣ ರತಿ ಮತ್ತು ಮನ್ಮಥ, ಅಥವಾ ಗಂಡು ಹೆಣ್ಣು ಇಬ್ಬರು, ಶಿವ ಮತ್ತು ಪಾರ್ವತಿ, ಕೃಷ್ಣ ಮತ್ತು ದ್ರೌಪದಿ, ಈ ಚರ್ಚೆಗಳಲ್ಲಿ ಒಬ್ಬರು ತೆಲುಗು ಮಾತಾಡ್ತಾರೆ, ಇನ್ನೊಬ್ಬರು ಕನ್ನಡ ಮಾತಾಡ್ತಾರೆ, ಏನು ವ್ಯತ್ಯಾಸನೇ ಇಲ್ಲ. ಪ್ರೊಫೆಸರ್ ದುರ್ಗಾದಾಸರು ಎಡಿಟ್ ಮಾಡಿರುವ ಬಯಲಾಟಗಳಲ್ಲಿ ಆ ದ್ವಿಭಾಷಿಕ ಡೈಲಾಗ್ಗಳು ಎಷ್ಟು ಸಹಜವಾಗಿ ಬಂದ್ಬಿಟ್ಟಿವೆ ಅಂದರೆ ಅದು ನಮ್ಮ ಕರ್ನಾಟಕ ಸಂಸ್ಕೃತಿಗೆ ನಮ್ಮ ಬಳ್ಳಾರಿ ಜಿಲ್ಲೆಯ ಬಹಳ ಇಂಪಾರ್ಟೆಂಟ್ ಕೊಡುಗೆ. ನಮ್ಗೆ ತೆಲುಗು ಮತ್ತು ಕನ್ನಡದಲ್ಲಿ ವ್ಯತ್ಯಾಸನೇ ಇಲ್ಲ. ನಮ್ಮ ರಾಘವ ಅವರು, ಬಳ್ಳಾರಿ ರಾಘವ ಅವರು, ನಮ್ಮ ದೊಡ್ಡನಗೌಡರು, ಜೋಳದ ರಾಶಿಯವರು, ಏನು ಎರಡು ವ್ಯತ್ಯಾಸನೇ ಇಲ್ಲ. ಅದು ನಮ್ಮ ಬಯಲಾಟದ ಬಹಳ ವಿಶಿಷ್ಟತೆ. ಬಿಜಾಪುರ, ಬೆಳಗಾವಿ ಬಯಲಾಟಕ್ಕೆ ಹೋಲಿಸಿದ್ರೆ ನಮ್ಮ ಬಳ್ಳಾರಿ ಜಿಲ್ಲೆ ಬಯಲಾಟದ ವಿಶೇಷತೆ. ನಾವು ಎಂದೂ ಇವುಗಳ ನಡುವೆ ದೊಡ್ಡ ಗೆರೆ ಎಳ್ಕೊಂಡು ಜಗಳಾನೇ ಮಾಡಿಲ್ಲ ರಂಗಭೂಮಿಯಲ್ಲಿ. ಇವ ಕನ್ನಡದಲ್ಲಿ ಶಿವ ಮಾತಾಡಿದ್ರೆ ಪಾರ್ವತಿಯಾಗಿ ತೆಲುಗಲ್ಲಿ ಮಾತಾಡೋದು ಕೇಳೇ ಇಲ್ಲ ನಾವು. ಮತ್ತು ನಾಂದಿ ಪದ್ಯಗಳು ಭಾಳ ಚೆನ್ನಾಗಿ ಬರೆದಿದ್ದಾರೆ ದುರ್ಗಾದಾಸರು. ತೆಲುಗರು ಜಾಸ್ತಿ ಇರೋ ಕಡೆ ಹೋಗ್ಬಿಟ್ರೆ ತೆಲುಗು ನಾಂದಿ ಪದ್ಯ ಹಾಡ್ಬಿಡೋದು. ಸೊ ಆ ಸಂದರ್ಭಕ್ಕೆ ತಕ್ಕ ಹಾಗೆ, ಅಂದರೆ ಭಾಷೆಗಳ ನಡುವೆ ಒಂದು ಭೇದವನ್ನು ತಾರದೆ ಅವುಗಳು ನಮ್ಮ ಸಹಭಾಷೆಗಳು, ಜೊತೆಯಲ್ಲಿರುವ ಅಣ್ಣ ತಮ್ಮಂದಿರು ಎಂಬಂತೆ ಒಂದು ಲ್ಯಾಂಗ್ವೇಜ್ ಪಾಲಿಸಿ ಇದೆ, ಇದರಲ್ಲಿ ಲ್ಯಾಂಗ್ವೇಜ್ ಒಂದು ನೀತಿ ಇದೆ, ಅದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಎರಡನೇದು ಮುಸ್ಲಿಮರ ಒಂದು ತೊಡಗುವಿಕೆ. ತುರುವೇಕೆರೆ ಭಾಗದಲ್ಲಿ ಕೂಡ, ತುಮಕೂರು ಭಾಗದಲ್ಲಿ ಇಡೀ ಮುಸಲ್ಮಾನರೇ ಮಹಾಭಾರತ ಆಡುವಂತಹ ಒಂದು ಮೂಡಲಪಾಯ ಯಕ್ಷಗಾನಕ್ಕೆ ನಾನು ಹೋಗಿದ್ದೆ. ಮತ್ತು ಇಲ್ಲಿ ಮುಸಲ್ಮಾನರೇ ಬಹಳ ಪ್ರಧಾನವಾಗಿ ಆಡುವಂತಹ ಅನೇಕ ತಂಡಗಳನ್ನು ನೋಡೋದಕ್ಕೆ ಹೋಗಿದ್ದೆ. ಬಟ್ ಆ ಮುಸಲ್ಮಾನರು ಕೂಡ ಪಿಂಜಾರ್ ಸಮುದಾಯದವರು ಜಾಸ್ತಿ. This particular community, ಸಾಮಾಜಿಕವಾಗಿ ಮುಸಲ್ಮಾನರಲ್ಲಿ ಕೀಳು ಎಂದು ಪರಿಗಣಿಸುವ ಕಮ್ಯುನಿಟಿ, ಕಲೆಯ ವಿಷಯದಲ್ಲಿ ಬಹಳ ದೊಡ್ಡ ಕಾಣಿಕೆಯನ್ನು, ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಅದು ಕೃಷ್ಣ ಪಾರಿಜಾತದಲ್ಲಿರುವ ಅಪ್ಪಲಾಲ್ ನದಾಫ್ ಒಳಗೊಂಡಂತೆ ಆ ಹೆಸರಲ್ಲೇ ಇದೆ, Appalal Nadaf. He was a Nadaf, he was a Pinjar. Muslim ಸಮುದಾಯದ ಈ ಒಂದು ಸಾಮಾಜಿಕ ಗುಂಪು ಬಹಳ ದೊಡ್ಡ ಕಲೆಯಲ್ಲಿ ಭಾಗವಹಿಸಿದೆ. ಕರ್ನಾಟಕದ ತತ್ವಪದಗಳಲ್ಲಿ, ಕರ್ನಾಟಕದ ರಂಗಭೂಮಿಯಲ್ಲಿ ಅದು ಪಾರಿಜಾತ ಇರ್ಬೋದು, ಬಯಲಾಟ ಇರ್ಬೋದು, ಬಹಳ ದೊಡ್ಡ ಭಾಗವಹಿಸಿದೆ. ಹೀಗಾಗಿಯೇ ಯಕ್ಷಗಾನ ಇತ್ತೀಚಿನ ದಿನಗಳಲ್ಲಿ ಹೇಗೆ ಒಂದು ಲೇಖನ ಬಂತು ಪ್ರಜಾವಾಣಿಯಲ್ಲಿ, ಯಕ್ಷಗಾನವೋ ಪಕ್ಷಗಾನವೋ ಅಂತ ಎ ನಾರಾಯಣ ಅವರ. ಹಾಗೆ ಒಂದು ಯಾವುದೇ ಒಂದು ಸಿದ್ಧಾಂತಕ್ಕೆ, ರಾಜಕೀಯ ಸಿದ್ಧಾಂತಕ್ಕೆ, ಯಾವುದೇ ಒಂದು ಮತೀಯ ಸಿದ್ಧಾಂತಕ್ಕೆ ನಮ್ಮ ಬಯಲಾಟಗಳು ಒಳಪಡಲಿಲ್ಲ. ಇದು ಭಾಳ ಇಂಪಾರ್ಟೆಂಟ್, ಭಾಳ ಇಂಟ್ರೆಸ್ಟಿಂಗ್. ಕಾಸ್ಟ್ ದೃಷ್ಟಿಯಿಂದ ಅನೇಕ ಸಮಸ್ಯೆಗಳಿವೆ, ಜೆಂಡರ್ ದೃಷ್ಟಿಯಿಂದ ಅನೇಕ ಸಮಸ್ಯೆಗಳಿವೆ, ಅದರ ಪಠ್ಯಗಳಲ್ಲಿ, ಅದರ ಭಾಷೆಯಲ್ಲಿ. ಆದರೆ ಸಮುದಾಯಗಳ ದೃಷ್ಟಿಯಿಂದ, ಧರ್ಮಗಳ ದೃಷ್ಟಿಯಿಂದ ಬಹಳ ದೊಡ್ಡ ಧರ್ಮಾತೀತತೆ ಈ ಕಲೆಗಳಲ್ಲಿದೆ. ಹೀಗಾಗಿಯೇ ನಾನು ಇದನ್ನು ಕೇವಲ ಒಂದು ರಂಗಭೂಮಿ ಎಂದು ನೋಡದೆ, ಇದರ ಡೈಲಾಗು, ಇದರ ವೇಷಭೂಷಣ, ಇದರ ಸೂತ್ರಧಾರ, ಇದರ ಕಥಾವಸ್ತು ಅಲ್ಲ, ಅದು ನೋಡೋಣ. ಆದರೆ ಇದು ಒಂದು ನಿರ್ದಿಷ್ಟ ಸಾಮಾಜಿಕ ಸಂದರ್ಭದಲ್ಲಿ ಅಭಿನಯ ಆಗ್ತಾ ಇರೋದ್ರಿಂದ ಆ ಸಮಾಜದ ಎಲ್ಲ ಒಳಿತು ಕೆಡುಕುಗಳನ್ನು ಇದು ಕ್ಯಾರಿ ಮಾಡ್ತಾ ಇದೆ. ಹೀಗಾಗಿ ನಾವು ಈ ಬಯಲಾಟಗಳನ್ನು ಒಂದು ಕಲ್ಚರಲ್ ಇವೆಂಟ್ ಆಗಿ ನೋಡಬೇಕು ಅಂತ. ಎರಡನೇದು ಮತ್ತು ಕೊನೆಯ ಮಾತು, ಇಲ್ಲಿರುವ ಒಂದು ಕಲಾಮೀಮಾಂಸೆ ಯಾವುದು ಅಂತ ನನಗೆ ಒಂದು ಕಾಡಿದೆ ಪ್ರಶ್ನೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಈ ಜನಪದ ಎಂದು ಕರೆಯುವ ಈ ಕಲೆಗಳಿದೆಯಲ್ಲ, ಅವುಗಳನ್ನು ಒಂಟಿಯಾಗಿ ನೋಡ್ತಾ ಇದ್ದೀವಿ. ಇದು ನಮ್ಮ ಅಧ್ಯಯನದ ಬಹಳ ದೊಡ್ಡ ಸಮಸ್ಯೆ. ಇವ್ಯಾವ ಒಂಟಿಗಳಲ್ಲ. ಯಾಕಂದರೆ ಅರುಣ್ ಅವರು ನಾನು ಕರ್ನಾಟಕದ ಅನೇಕ ಭಾಗಗಳಲ್ಲಿ ತಿರುಗಾಡುವಾಗ ಮೊಹರಂ ಹಾಡುಗಳಿಗೆ ಭಾಳ ಮೊಹರಂ ಕವಿಗಳು, ಯಕ್ಷಗಾನದ ಕವಿಗಳು, ಪಾರಿಜಾತದ ನಟರು ಹೌದು, ಪಾರಿಜಾತದ ಕವಿಗಳು ಹೌದು, ಬಯಲಾಟದ ಕವಿಗಳು ಹೌದು. ಅಲ್ಮೇಲದಲ್ಲಿ ನಾನು ಗುರುಪಂಥದ ಅಧ್ಯಯನ ಮಾಡೋಕೆ ಹೋದಾಗ ಅಲ್ಲಿ ಒಂದು ಗುರುಪಂಥದವರು ಅಲ್ಮೇಲದ ಆಸ್ಪಾಸಲ್ಲಿರೋರು ತಮ್ಮ ಗುರುವಿನ ಪುಣ್ಯತಿಥಿನಲ್ಲಿ ನಾಟಕ ಆಡ್ತಾರೆ. ಭೀಮನ ಕುರಿತ ಭೀಮನ ನಾಟಕ, ಅಲ್ಲಿ ಭೀಮಾಶಂಕರ ಅವರು ತತ್ವಪದಗಳ ಜೊತೆಯಲ್ಲಿ ನಾಟಕದ ಡೈಲಾಗ್ಗಳನ್ನು ಹಾಡ್ತಾರೆ. ಅಲ್ಮೇಲ ಸಿಂದಗಿ ಭಾಗದಲ್ಲಿ ಥಿಯೇಟರ್ ಮತ್ತು ನಮ್ಮ ಗುರು ಪರಂಪರೆ ಎಷ್ಟು ಅದ್ಭುತವಾಗಿ ಒಂದಾಗ್ಬಿಟ್ಟಿದೆ. ಅದೇನು ಆಶ್ಚರ್ಯನೇ ಅಲ್ಲ. ನಮ್ಮ ಸಿದ್ಧಾರೂಢರಿಗೆ ಯಾವಾಗಲೂ ನಾಟಕದ ಹುಚ್ಚಿತ್ತು, ಸಂಗೀತದ ಹುಚ್ಚಿತ್ತು. ಅವರ ದೊಡ್ಡ ಅನುಭಾವಿ, ಬಹಳ ದೊಡ್ಡ ಯೋಗಿ, ಆದರೆ ಇಷ್ಟೇ. ಸೊ ನಮ್ಮಲ್ಲಿ ಕಲೆ ಅನ್ನೋದು ಬೇರೆ ಬೇರೆ ಟ್ರೆಡಿಷನ್ ಜೊತೆಗೆ ಮಿಕ್ಸ್ ಆಗಿ ಬರುತ್ತೆ. ತತ್ವಪದಗಳ ಜೊತೆಗೆ, ಮೊಹರಂ ಹಾಡುಗಳ ಜೊತೆಗೆ. ಅನೇಕ ಮೊಹರಂ ಕವಿಗಳು, ನಮ್ಮ ಲಠ್ಠೆಯವರು ಪ್ರಕಟ ಮಾಡಿರುವ ಜನಪದ ಕವಿಗಳ ಒಂದು ಚರಿತ್ರೆ ನೋಡಿದರೆ ಒಬ್ಬ ಕವಿ ಒಂದೇ ಪ್ರಕಾರದಲ್ಲಿ ಬರೇ ಇಲ್ಲ. ಬಯಲಾಟ, ಮೊಹರಂ ಕವಿಗಳು, ಗೀಗಿ ಪದ, ಇಷ್ಟೆಲ್ಲ ಏಳೆಂಟರಲ್ಲಿದ್ದಾರೆ. ಅಂದರೆ ನಮ್ಮ ಜನಪದದಲ್ಲಿ ಒಂದು ಬಹುತ್ವ ಇದೆ, ಬಹುರೂಪತೆ ಇದೆ. ನಾವು ಅದನ್ನು ಏಕರೂಪಿಯಾಗಿ ಗ್ರಹಿಸ್ತಾ ಇದ್ದೀವಿ. This is our problem. ನಮ್ಮ ಸಂಶೋಧಕರ ದೊಡ್ಡ ಸಮಸ್ಯೆ ಅಂದರೆ ಫೀಲ್ಡಲ್ಲಿ ಬಹುತ್ವ ಇದೆ, ನಮ್ಮ ದೃಷ್ಟಿಕೋನದಲ್ಲಿ ಏಕತ್ವ ಇಲ್ಲ. ಅದರಿಂದ ಬಯಲಾಟನ ಒಂದು ಒಂಟಿಯಾದ ಕಲೆ ಅಂತ ನಾವು ನೋಡಬೇಕಾಗಿಲ್ಲ ಅಂತ ನನ್ನ ಅಭಿಪ್ರಾಯ. ಇದರ ಕಲಾಮೀಮಾಂಸೆ ಹೇಗಿದೆ ಅಂದರೆ, ಇದಕ್ಕೆ ಬೇರೆ ಬೇರೆ ಕಲೆಗಳ ಜೊತೆಗೆ ಒಂದು ಅಂತರ್ ಸಂಬಂಧ ಇದೆ. ನಾನು ನಮ್ಮ ವೀರಣ್ಣವರು, ಬೆಳಗಲ್ಲಲ್ಲ, ಬೆಳಗಲ್ ವೀರಣ್ಣನವ್ರ ಬಗ್ಗೆ ಒಂದು ಲೇಖನ ಬರೆದೆ. ಆಗ ಅವ್ರ ಜೊತೆಗೆ ಸಂವಾದ ಮಾಡಿದೆ ನಾನು. ಅವ್ರು ನಮ್ಮ ಮನೇಲೇ ನನಗೆ ಸಂದರ್ಶನ ಕೊಟ್ಟರು, ಪುಣ್ಯಕ್ಕೆ ನಮ್ಮ ಮನೆಗೆ ಬಂದಿದ್ದರು. ಅದ್ಭುತವಾಗಿ ಭಾಮಿನಿ ಷಟ್ಪದಿಗಳನ್ನು ಹಾಡಿದರು. ಎಷ್ಟು ಎಷ್ಟು ಚೆನ್ನಾಗಿ ಹಾಡಿದ್ರು ಅಂದ್ರೆ ನಮ್ಮ ಬೀದಿ.